ಪುರಸಭಾ ಮುಖ್ಯಾಧಿಕಾರಿ ಹೆಸರು ಬರೆದಿಟ್ಟು ಸಿಬ್ಬಂದಿ ನಾಪತ್ತೆಯಾಗಿದ್ದಾನೆ. ಅನಧಿಕೃತ ಕಟ್ಟಡ ಅನುಮತಿಗೆ ಶಾಸಕರು ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಯಿಂದ ಒತ್ತಡ ಬಂದ ಹಿನ್ನೆಲೆಯಲ್ಲಿ ಕಂದಾಯ ನಿರೀಕ್ಷಕರು ಪತ್ರ ಬರೆದಿಟ್ಟು ನಾಪತ್ತೆಯಾದ ಘಟನೆ ಕುಮಟಾದ ಪುರಸಭೆಯಲ್ಲಿ ನಡೆದಿದೆ. ಭಟ್ಕಳ ಮೂಲದ ವೆಂಕಟೇಶ್ ಆರ್ ನಾಪತ್ತೆಯಾಗಿರುವ ಪುರಸಭೆಯ ಆರ್ಒ ಆಗಿದ್ದು, ಈ ಕುರಿತು ಭಟ್ಕಳದ ಶಹರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. KUMTA ಪುರಸಭೆಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದ ವೆಂಕಟೇಶ್ ಆರ್ಗೆ ಕುಮಟಾದ ವಿನಾಯಕ್ ಹೋಟೆಲ್ ಎಂಬ ಅನಧಿಕೃತ ಕಟ್ಟಡವನ್ನ ಅಧಿಕೃತಗೊಳಿಸುವಂತೆ ಪುರಸಭೆಯ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಮೊದಲು ಒತ್ತಡ ಹಾಕಿದ್ದು, ನಾಲ್ಕು ಲಕ್ಷ ಸಿಗುತ್ತದೆ, ಶಾಸಕ DINAKar SHETTY ತುಂಬಾ ಒತ್ತಡ ಹಾಕ್ತಾ ಇದ್ದಾರೆ, ಸಹಿ ಮಾಡುವಂತೆ ಮುಖ್ಯಾಧಿಕಾರಿ ಅವಾಚ್ಯ ಶಬ್ದದಿಂದ ಬೈದು ಹಲ್ಲೆಗೆ ಮುಂದಾಗಿದ್ದಾರೆ ಎಂದು ಪತ್ರದಲ್ಲಿ ಉಲ್ಲೇಖಿಸಿ ಈ ಪತ್ರವನ್ನ ತನ್ನ ತಾಯಿಗೆ ಕಳುಹಿಸಿ ನಂತರ ಸಿಬ್ಬಂದಿಗಳ ವಾಟ್ಸ್ಆಪ್ ಗ್ರೂಪ್ಗೆ ರಾತ್ರಿ ಎರಡು ಗಂಟೆ ಸುಮಾರಿಗೆ ಶೇರ್ ಮಾಡಿ ನಾಪತ್ತೆಯಾಗಿದ್ದಾನೆ. ಇನ್ನು ಈ ಸಂಬಂಧ ಕುಟುಂಬಸ್ಥರು ಭಟ್ಕಳ ಶಹರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇನ್ನು ಈ ಕುರಿತು KUMTA Purasbhe ಅಧ್ಯಕ್ಷರಿಗೆ ಮುಖ್ಯಾಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಹ ಮನವಿ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ KUMTA Purasbhe ಅಧ್ಯಕ್ಷರಾದ ಸುಮತಿ ಭಟ್, ನಮ್ಮ ಗಮನಕ್ಕೆ ಬಂದಿದೆ, ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಪುರಸಭೆಗೆ ಬಂದಿಲ್ಲ. ಇಲ್ಲಿ ಸ್ಟಾಫು ಮತ್ತು Chief Officer ಸೇರಿ ನಿನ್ನೆ ಆದಂತ ಘಟನೆ ಇದು. ನನಗ್ ಗೊತ್ತಾಗಿರೋದು ಇವತ್ತು ಬೆಳಿಗ್ಗೆ ಶ್ರೀಧರ್ ಗೌಡ್ರು ಕರೆ ಮಾಡಿ ಇಲ್ಲಿ ನಮ್ದು ವೆಂಕಟೇಶ್ ಅವರು ಮಿಸ್ ಆಗಿದ್ದಾರೆ ಬನ್ನಿ ಅಂತ ಹೇಳಿದ್ರು. ಅವಾಗ ಬಂದ್ಮೇಲೆ ನಂಗೆ ಗೊತ್ತಾಯ್ತು ಈ ರೀತಿ ಆಗಿರೋದು. ಇದು ನಮ್ಗೊಂದ್ ಲೆಟರ್ ಕೊಟ್ಟಿದ್ದಾರೆ ಅವರು, ಅದ್ರಲ್ಲಿ ಎಲ್ಲ ಮಾಹಿತಿನೂ ಇದೆ. ಅದು ನಮ್ ಪುರಸಭೆಯವರ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರ ಯಾರ ಹೆಸರು ಅವರು ಮೆನ್ಷನ್ ಮಾಡಿಲ್ಲ ಇದ್ರಲ್ಲಿ. ಇದು ಆಲ್ರೆಡಿ ನಮ್ಗೆ ಏನೋ ಗೊತ್ತಿಲ್ಲ, ಗೊತ್ತಾಗಿರೋದು ಇವತ್ತು ಬೆಳಿಗ್ಗೆ ನಮಗೆ.
ಈಗ ನಾವು ಈಗ ಅದು ಏನು ಡೆತ್ ನೋಟ್ ನಾಪತ್ತೆ ಇದ್ದಾರಲ್ಲ, ಅವ್ರ ಹೆಸರೇನು?
ವೆಂಕಟೇಶ್ ನಾಯ್ಕ, ವೆಂಕಟೇಶ್ ಅಲ್ಲ, ವೆಂಕಟೇಶ್ ವೆಂಕಟೇಶ್ ಆರ್ ಅಂತ, ವೆಂಕಟೇಶ್ ಆರ್ ಅಂತ. ನಾವು ಎಲ್ಲ ಮೆಂಬರ್ ಪರ ಅಲ್ಲ, ಸಿಬ್ಬಂದಿಯವರ ಪರವಾಗಿ ನಾವು ನಿಲ್ತೇವೆ ಸರ್. ಯಾವ್ದ್ರಲ್ಲಿ ನ್ಯಾಯ ಇದೆಯಾ ಅಲ್ ಅದ್ರ ಪರವಾಗಿ ನಾವು ನಿಲ್ತೇವೆ.
ಈಗ Chief Officer ಏನು?
ಅವ್ರು ನಮ್ ಫೋನಿಗೆ ಸಿಗ್ತಾ ಇಲ್ಲ. ಬನ್ನಿ ಅಂತ ಕರೆದ್ರೆ ನಾನು ಇದ್ರಲ್ಲಿ ಇದ್ದೇನೆ ಅಂತ ಹೇಳ್ತಾರೆ ಬಿಟ್ರೆ ಅವರು ಹ್ಮ್ ಅದು ಎಲ್ಲಿ ಎಲ್ಲಿದ್ದಾರೆ ಅಂತ ಹೇಳಿದ್ರು, ಕ್ವಾರ್ಟರ್ಸ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರು, ಬಿಟ್ರು ಬರ್ತಾ ಇಲ್ಲ.
ಕೈ ಸಿಗ್ತಿಲ್ಲ. ಕ್ವಾರ್ಟರ್ಸ್
ಅದೇ ಉಪಾಧ್ಯಕ್ಷರು ಕಾಲ್ ಮಾಡಿದ್ರು, ನಾನು ಕಾಲ್ ಮಾಡಿದ್ದೇನೆ, ಬರ್ತಾ ಇಲ್ಲ ಅವರು.
ಬೆಳಗ್ಗಿಂದಲೂ ಬಂದಿಲ್ಲ.
ಬೆಳಿಗ್ಗೆ ನಾನ್ ಬರೋದ್ರೊಳಗೆ ಬಂದಿದ್ರು, ಬಂದ್ ಹೋಗಿದ್ದಾರೆ ಅವರು.
ಬಂದ್ ನಾವು ಬರೋದ್ರೊಳಗೆ ಬಂದ್ ಒಂದ್ಸತಿ ಬಂದೋದ್ರು.
ನಾನು ಬಂದ ಮೇಲೆ ಇಲ್ಲಿ ಇಲ್ಲಾಗಿತ್ತು, ಅವ್ರಿಗೆ ಕಾಲ್ ಮಾಡಿ ಕರೆದೆ, ಆಫೀಸಿಗೆ ಬರ್ರಿ ಮಾತಾಡೋಣ ಅಂತ ಹೇಳಿ. ಅವ್ರು ಬಂದಿಲ್ಲ, ಇನ್ನುವರೆಗೂ ಬಂದಿಲ್ಲ ಅವರು. ಅವ್ರು ಈ ಈ ರೀತಿ ಮಾಡೋದ್ ತಪ್ಪು. ಯಾರೇ ಆಗ್ಲಿ ಕೆಲ್ಸ ತಪ್ಪು ಮಾಡ್ತಾರೆ, ಮಾಡ್ ಮಾಡದವಾಗ ಬೈಯೋದು ಸಹಜ. ಅದು ಹೀಗಲ್ಲ ಹೀಗ್ ತಿದ್ಕೊಳ್ಬೇಕು ಅಂತ ಹೇಳೋದು ಸಹಜ ಇದೆ. ಆದ್ರೆ ಈ ರೀತಿ ಕೆಟ್ಟ ಭಾಷೆಯನ್ನ ಉಪಯೋಗಿಸ್ಬಾರ್ದು ಅವರು.
KUMTA ಪುರಸಭೆಯ ಕಂದಾಯ ಅಧಿಕಾರಿ ವೆಂಕಟೇಶ್ ಅವರು ವಿನಾಯಕ ಹೋಟೆಲ್ ಸಂಬಂಧ ಬಿ ಖಾತಾ ನೀಡಲಾಗಿತ್ತು. ಅದಕ್ಕೆ ಎ ಖಾತಾ ನೀಡುವಂತೆ KUMTA ಪುರಸಭೆಯ ಮುಖ್ಯಾಧಿಕಾರಿಗಳಾದ ಸ್ವಾಮಿ ಅವರು ಹೇಳಿದ್ರು. ಅದಕ್ಕೆ ಸರಿಯಾದ ಅನಧಿಕೃತ ಕಟ್ಟಡಕ್ಕೆ ಅನುಮತಿಯನ್ನ ನೀಡಲು ನಿರಾಕರಿಸಿದ್ದ KUMTA ಪುರಸಭಾ ಕಂದಾಯ ಅಧಿಕಾರಿಯಾದ ವೆಂಕಟೇಶ್ ಅವರು ಹೇಳಿದ್ರು. ಇದಕ್ಕೆ ಅವಾಚ್ಯ ಶಬ್ದಗಳಿಂದ ಪುರಸಭಾ ಮುಖ್ಯಾಧಿಕಾರಿಗಳು ಬೈದಿದ್ದಾರಂತೆ. ನಂತರ ಮನೆಗೆ ಹೋಗಿ KUMTA ಪುರಸಭೆಯ ಸಿಬ್ಬಂದಿ ವಾಟ್ಸ್ಆಪ್ ಗ್ರೂಪ್ಗೆ ರಾತ್ರಿ ಎರಡು ಗಂಟೆಗೆ ಪತ್ರವನ್ನ ಕಳುಹಿಸಿದ್ದು ನಂತರ ನಾಪತ್ತೆಯಾಗಿದ್ದಾರೆ ಎಂದು KUMTA ಪುರಸಭಾ ನೌಕರರಾದ ಶ್ರೀಧರ್ ಗೌಡ ಹೇಳಿದ್ರು.
ಸರ್, ನಿನ್ನೆ ಗಣತಿ ಪ್ರಯುಕ್ತ ನಮ್ಮ ಮುಖ್ಯಾಧಿಕಾರಿಗಳು ಸುಮಾರು ಮೂರುವರೆ ಸುಮಾರಿಗೆ ನಮಗೆ ಆಫೀಸಿಗೆ ಬರಲಿಕ್ಕೆ ಹೇಳಿದ್ರು. ನಮ್ಮದೆಲ್ಲ ಗಣತಿದಾರರು ಬಂದಿದ್ದರು ಇಲ್ಲಿ. ಆ ಮೂಮೆಂಟಲ್ಲಿ ಏನಾಯಿತು ಅಂತೇಳಿದ್ರೆ, ಒಂದು ಬಿಲ್ಡಿಂಗ್ ವಿಷಯ ಬಂತು. ಅದೇ ಸಮಯದಲ್ಲಿ ಬಿಲ್ಡಿಂಗ್ ವಿಷಯ ಬಂತು. ಅದು ಆ್ಯಕ್ಚುಲಿ ನಾವು ಬಿ ಖಾತಾ ಕೊಟ್ಟಾಗಿತ್ತು.
ಯಾವ ಬಿಲ್ಡಿಂಗ್ ಅದು, ಎಲ್ಲಿದು?
ಅದು ವಿನಾಯಕ್ ಹೋಟೆಲ್, ವಿನಾಯಕ್ ಹೋಟೆಲ್ ಅಂತ ಹೈವೇಲೇ ಗೊತ್ತಾಯಿತು.
ಹಾಂ ಹಾಂ
ಆ ಬಿಲ್ಡಿಂಗು ಆಲ್ರೆಡಿ ಇದು ಬಿ ಖಾತಾ ಕೊಟ್ಟಾಗಿತ್ತು.
ಬೇಕಾದ ಹ್ಞೂ
ಅದನ್ನು ನೀವು ಎ ಖಾತಾ ಕೊಡಿ ಅಂತ ವೆಂಕಟೇಶ್ ಹತ್ರ ಹೇಳಿದವಾಗ, ಇಲ್ಲ ಅದು ವಿದೌಟ್ ಪರ್ಮಿಷನ್ನು, ಅದಕ್ಕೆ ನಾವು ಕೊಡಲಿಕ್ಕೆ ಆಗೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆವಾಗ ಮುಖ್ಯಾಧಿಕಾರಿಗಳು ಅವನ ಮೇಲೆ ಅವಶ್ಯದಿಂದ ಬೈದರು.
ಹ್ಞೂ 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 ಹ್ಞೂ
ಹೋಯಿತು. ಆ ನಂತರ ಅಷ್ಟಕ್ಕೆ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟು ಸುಮಾರು ಒಂಬತ್ತು ಗಂಟೆ ತನಕನೂ ವೆಂಕಟೇಶ್ ಕೆಲಸ ಮಾಡ್ತಾಯಿದ್ದ ಇಲ್ಲಿ. ಅದರ ನಂತರ ಮನೆಗೆ ಹೋದ.
ಹ್ಞೂ ಹ್ಞೂ
ಮನೆಗೆ ಹೋದವಾಗ ಬೆಳಿಗ್ಗೆ ಐದು ಗಂಟೆಯಿಂದ ಏನು ನೋಟ್ ಬರೆದ್ಬಿಟ್ಟು ನಮ್ಮ KUMTA ಮುನ್ಸಿಪಲ್ ಗ್ರೂಪ್ ಇದೆ, ಆ ಗ್ರೂಪಿಗೆ ಎರಡು ಗಂಟೆಗೆ ಸೆಂಡ್ ಮಾಡಿದ್ದಾರೆ ವೆಂಕಟೇಶ್.
ಹ್ಞೂ ರಾತ್ರಿ ಹ್ಞೂ ಹ್ಞೂ ಹ್ಞೂ
ನೈಟ್ ಸೆಂಡ್ ಮಾಡಿದ್ದಾರೆ. ಆನಂತರ ಬೆಳಿಗ್ಗೆ ಎಲ್ಲರಿಗೂ, ಯಾರು ಬೆಳಿಗ್ಗೆ ನೈಟ್ ಯಾರು ನೋಡಲಿಲ್ಲ. ಬೆಳಿಗ್ಗೆ ನೋಡಿದವಾಗ ವಿಷಯ ಗೊತ್ತಾಯಿತು.
ಹ್ಞೂ
ವಿಷಯ ಗೊತ್ತಾದವಾಗ ಎಲ್ಲ ನಾವು ಬಂದು ನಮ್ಮ ಪುರಸಭೆಯ ಅಧ್ಯಕ್ಷರು ಕರೆಸಿದ್ವಿ, ಉಪಾಧ್ಯಕ್ಷರು ಕರೆಸಿದ್ವಿ. ಅದರ ನಂತರ ಇಲ್ಲಿಯವರೆಗೆ ನಾವು ಈಗ ನೆಕ್ಸ್ಟ್ ಕೂಡ ಅಧ್ಯಕ್ಷರಿಗೆ ಮನವಿ ಕೊಡ್ತಾ ಇದ್ದೇವೆ ಮುಂದಿನ ಕ್ರಮಕ್ಕೆ.
ಹ್ಞೂ ಹ್ಞೂ
ಪೌರ ಕಾರ್ಮಿಕರಾದ ಕೆಟಿ ರಾಮು ಅವರು ಮಾತನಾಡಿ, ಎಲ್ಲಾ ಸಿಬ್ಬಂದಿಗಳಿಗೆ ಮುಖ್ಯಾಧಿಕಾರಿ ಸ್ವಾಮಿಯವರು ಬೈತಾ ಇದ್ರು. ಕಂದಾಯ ನಿರೀಕ್ಷಕರಾದ ವೆಂಕಟೇಶ್ ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ರು ಎಂದು ಹೇಳಿದ್ರು.
ವೆಂಕಟೇಶ ವೆಂಕಟೇಶ್ ಅವರಿಗೆ ಅವಿವೇಕಿ ಶಬ್ದದಿಂದ ಬೈದು ಮಾನಸಿಕ ತೊಂದರೆ ಕೊಟ್ಟಿದ್ದಾರೆ.
ಮುಖ್ಯಾಧಿಕಾರಿ ಯಾರು? ಹಾಂ ಹ್ಞೂ ಹ್ಞೂ
ಆದ್ದರಿಂದ ಇಲ್ಲಿ ಎಲ್ಲ ಸಿಬ್ಬಂದಿಗಳಿಗೂ ಸಾಮಾನ್ಯವಾಗಿ ಅವ್ರಿಗೆ ಎಲ್ಲ ಸಿಬ್ಬಂದಿಗಳಿಗೂ ಬೈದಿದ್ದಾರೆ. ಆದ್ದರಿಂದ ಅವ್ರನ್ನ ನಾವು ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲಿ ಬೇಡ ನಮಗೆ ಅಂತ ಮುಖ್ಯಾಧಿಕಾರಿ, ಒಳ್ಳೆಯ ಮುಖ್ಯಾಧಿಕಾರಿನ ನೇಮಿಸಬೇಕಂತ ಎಲ್ಲರ ಒಂದು ಕೋರಿಕೆ, ಬೇಡಿಕೆ ಇದೆ.
ಹ್ಞೂ ಹ್ಞೂ ಏನು ಏನಂತ ನಿಮ್ಮ ಸಿಬ್ಬಂದಿ ಸ್ಟಾಫ್ಗಳಿಗೆ ಏನು ಕಿರು ಇದು ಮಾಡ್ತಾಯಿದ್ರು ಅವರು? ಹ್ಯಾರಸ್ಮೆಂಟ್ ಯಾವ ಥರ?
ಕೆಲವೊಂದು ನಾನಾ ರೀತಿ ವೈಯಕ್ತಿಕ ವಿಷಯದಲ್ಲಿ ಮಾತಾಡೋದು, ಮತ್ತು ಯಾವುದೇ ಒಂದು ವಿಷಯದಾಗಲಿ ಸರಿಯಾಗಿ ಕೆಲಸ ಮಾಡಲ್ಲ, ಹಂಗೆ ಹಿಂಗೆ ಅಂತ ತಗೊಂಡು ಸುಳ್ಳು ಸುಳ್ಳಾಗಿ ಅವ್ರಿಗೆ ಬೈಯೋದು.
ಹ್ಞೂ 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 ನಿಮ್ಮ ಜೊತೆ ಕೆಲಸ ಮಾಡಿದ ವೆಂಕಟೇಶ್ ಹೇಗಿದ್ದ ನಿಮ್ಮ ಜೊತೆ?
ಅವ್ನು ಒಳ್ಳೆಯ ಹುಡುಗ ಅಂತೆ, ಭಾಳ ಒಳ್ಳೆಯ ಹುಡುಗ, ಸಿನ್ಸಿಯರಿಟಿ, ನಿಷ್ಠಾವಂತ ಅದಕ್ಕೆ ಹುಡುಗ ಅಂತೆ ಎಲ್ಲ ಹೇಳಿ ಹೇಳಿ ಬರ್ತಾಯಿದೆ ಅವರು ಒಳ್ಳೆಯ ವಿಷಯಗಳು.
ಹ್ಞೂ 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 ಹಾಂ, ಈಗ ಅಧ್ಯಕ್ಷರಿಗೆ ಮನವಿ ಕೊಡ್ತಾ ಇದ್ದೀರಲ್ಲ, ಯಾ ಏನಂತ ಮನವಿ ಕೊಡ್ತೀರಿ?
ಹಾಂ, ಅದಕ್ಕೆ ಮುಖ್ಯಾಧಿಕಾರಿ ಮೇಲೆ ನೀವು ಕ್ರಮ ತಗೋಬೇಕು.
ಹ್ಞೂ
ಸಿಬ್ಬಂದಿಗೆ ಮತ್ತು ಇನ್ನಿತರ ವಾಟರ್ ಸಪ್ಲೈಗಾಗಲಿ ಅಥವಾ ಪೌರ ಕಾರ್ಮಿಕರಿಗಾಗಲಿ ಹಿಂಸೆ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಅವ್ರನ್ನ ನಮ್ಮ ಇಲ್ಲಿ ಬೇಡ, ನಮಗೆ ನಮ್ಮ KUMTA Purasbhe ಗೆ ಬೇಡ, ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತ ಅವರಿಗೆ ಮನವಿಯನ್ನು ನಾವು ಈಗಾಗಲೇ ಕೊಡ್ತಾಯಿದ್ದೀವಿ.
ಹ್ಞೂ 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 ಕೊಡ್ತಾಯಿದೆ.
ಇನ್ನು ಅನಧಿಕೃತ ಹೋಟೆಲ್ ಕಟ್ಟಡಕ್ಕೆ ಅನುಮತಿಗೆ ನಾಲ್ಕು ಲಕ್ಷ ಮಾತುಕತೆ ನಡೆದಿತ್ತು ಎನ್ನಲಾಗಿದೆ. ಇದರಲ್ಲಿ ಶಾಸಕರದ್ದು ಸಹ ಪಾಲಿತ್ತು ಎನ್ನುವ ಮಾತುಗಳು ಸಹ ಕೇಳಿ ಬಂದಿತ್ತು. ಹೋಟೆಲ್ ಅನ್ನ ತಕ್ಷಣ ಉದ್ಘಾಟನೆ ಮಾಡಬೇಕಾಗಿರುವುದಕ್ಕೆ ಇದಕ್ಕಾಗಿ ಶಾಸಕರು ಮುಖ್ಯಾಧಿಕಾರಿಗೆ ಒತ್ತಡ ಹೇರಿದ್ರು ಎನ್ನಲಾಗಿದ್ದು, ಮುಖ್ಯಾಧಿಕಾರಿ ಸ್ವಾಮಿ ನಿನ್ನೆ ಈ ವಿಷಯವನ್ನ ಆರು ಹತ್ತಿರ ಮಾತನಾಡಿದ್ದು ಬೈದು ನಿನ್ನೆ ಈ ದಿನ ಈ ವಿಷಯವನ್ನ ಕಂದಾಯ ನಿರೀಕ್ಷಕರಾದ ವೆಂಕಟೇಶ್ ಅವರ ಹತ್ತಿರ ಮಾತನಾಡಿದ್ದು ಅವರಿಗೆ ಬೈದಿದ್ರು ಎನ್ನಲಾಗಿದೆ. ತುಂಬಾ ಸೂಕ್ಷ್ಮ ಹಾಗೂ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದ ಈತ ಮನನೊಂದು ಹೀಗೆ ಪತ್ರ ಬರೆದು ಕಾಣೆಯಾಗಿದ್ದಾನೆ. Koojalli Times news, Kumta. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.